ಆತ್ಮೀಯ ವಿದ್ಯಾರ್ಥಿಗಳಿಗೆ ಎ ಬಿ ಮ್ಯಾಥ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹತ್ತನೇ ತರಗತಿಯ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಈಗ ಮುಂದುವರಿದ ಅಧ್ಯಾಯ ತ್ರಿಕೋನಮಿತಿಯ ಪ್ರಸ್ತಾವನೆಗಳು ಪಾಠದ ತ್ರಿಕೋನಮಿತಿಯ ಪ್ರಸ್ತಾವನೆ ಪಾಠದ ಮುಂದುವರೆದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಿಂದಿನ ವಿಡಿಯೋದಲ್ಲಿ ತ್ರಿಕೋನಮಿತಿಯ ಅನ್ವಯಗಳು ಮತ್ತು ಪೈಥಾಗೊರಸ್ ಪ್ರಮೇಯದ ಬಗ್ಗೆ ಕಲ್ತಿದ್ದೀವಿ. ಇವತ್ತು ಎಂಟು ಪಾಯಿಂಟ್ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಮೂರು ಏನು ಹೇಳ್ತೈತಿ ಅಂದ್ರೆ, sine A is equal to ಮೂರು ಬೈ ನಾಲ್ಕು ಆದರೆ ಕಾಸ್ ಎ ಮತ್ತು ಟ್ಯಾನ್ ಎ ಬೆಲೆ ಲೆಕ್ಕಿಸಿ ಅಂತ ಹೇಳಿದಾರೆ. ಸೈನ್ ಎ ಅಂದರೆ ಏನೈತಿ ಅಂದ್ರೆ ಪ್ರಶ್ನೆ ಸಂಖ್ಯೆ ಮೂರು, sine A is equal to ಮೂರು ಬೈ ನಾಲ್ಕು ಆದರೆ ಆದರೆ ಕಾಸ್ ಎ ಮತ್ತು ಟ್ಯಾನ್ ಎ ಅಂದ್ರೆ ಎಷ್ಟು ಅಂತ ಫೈಂಡ್ ಮಾಡ್ಬೇಕು ನಾವೀಗ. ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಮೊದಲಿಗೆ ಒಂದು ಲಂಬಕೋನ ತ್ರಿಭುಜ, ಒಂದು ಲಂಬಕೋನ ತ್ರಿಭುಜದಲ್ಲಿ ಎ ಬಿ ಸಿ ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಬಿಯಲ್ಲಿ ಲಂಬಕೋನವಾಗಿದೆ. ಈ ಲಂಬಕೋನದ ಅಭಿಮುಖ ಬಾಹು ಯಾವಾಗಲೂ ಏನಾಗಿರ್ತೈತಿ ಅಂದ್ರೆ ವಿಕರ್ಣ ಆಗಿರ್ತೈತಿ. ವಿಕರ್ಣ ಇದು ಯಾವತ್ತೂ ಚೇಂಜ್ ಆಗಂಗಿಲ್ಲ. ಲಂಬಕೋನದ ಅಭಿಮುಖ ಬಾಹು ಯಾವಾಗಲೂ ಏನಾಗಿರ್ತೈತಿ? ವಿಕರ್ಣ ಅಂತ ಆಗಿರ್ತೈತಿ. ಈಗ ಕೋನ ಎಯನ್ನು ತೆಗೆದುಕೊಂಡಾಗ ಕೋ ಕೋನ ಎಯನ್ನು ಕನ್ಸಿಡರ್ ಮಾಡಿದಾಗ ನಮ್ಗೆ ಕೋನ ಎಯ ಅಭಿಮುಖ ಬಾಹು ಯಾವುದಕ್ಕೈತಿ ಅಂದ್ರೆ ಬಿ ಸಿ ಆಕೈತಿ. ಯಾವುದು? ಬಿ ಸಿ ಆಗುತ್ತಾ. ನೆಕ್ಸ್ಟ್ ಪಾರ್ಶ್ವಬಾಹು ಯಾವುದಾಗತ್ತಾ? ಎ ಬಿ ಆಗುತ್ತಾ. ಇದಕ್ಕೆ ಪಾರ್ಶ್ವ ಬಾಹು ಅಂತ ಆಗುತ್ತಾ. ಹಂಗಿತ್ತಂದ್ರೆ ಸೈನ್ ಎ ಅಂತಂದಾಗ ಸೈನ್ ಎಯ ಅನ್ವಯ ಏನೈತಿ? ಸೈನ್ ಎ ಇದರ ಅನ್ವಯ ಏನಾಗಿರ್ತೈತಿ ಅಂತಂದ್ರೆ ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಆಗಿರ್ತೈತಿ. ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಯಾವುದಾಗೈತಿ ಇಲ್ಲಿ? ಬಿ ಸಿ ಆಗೈತಿ, ಬಿ ಸಿ. ನೆಕ್ಸ್ಟ್ ವಿಕರ್ಣ ಯಾವುದಾಗೈತಿ? ಎ ಸಿ ಅಂತ ಆಗೈತಿ. ಹಿಂಗಿತ್ತಂದ್ರೆ ಅಭಿಮುಖ ಬಾಹು ಎಷ್ಟಾಯಿತು? ಮೂರು. ನೆಕ್ಸ್ಟ್ ವಿಕರ್ಣ ಎಷ್ಟಾಯಿತು? ನಾಲ್ಕಾಯಿತು. ವಿಕರ್ಣ ಎಷ್ಟಾಯಿತು? ನಾಲ್ಕಾಯಿತು. ಹಂಗಿತ್ತಂದ್ರೆ ನಾವೀಗೇನು ಫೈಂಡ್ ಮಾಡಬೇಕು? ಎ ಬಿಯ ಬೆಲೆಯನ್ನು ಫೈಂಡ್ ಮಾಡ್ಕೋಬೇಕು ಫಸ್ಟಿಗೆ. ಹಂಗಿತ್ತಂದ್ರೆ ಪೈಥಾಗೋರಸ್ ಪ್ರಮೇಯವನ್ನು ಅಪ್ಲೈ ಮಾಡಿರಿ. A C square is equal to A B square plus B C square ಅಂತಕ್ಕಂಥದ್ದು ಪೈಥಾಗೋರಸ್ ಪ್ರಮೇಯ ಆಗಿರ್ತೈತಿ. ಹಂಗಿತ್ತಂದ್ರೆ ಎ ಸಿಯನ್ನು ಕೊಟ್ಟಾರಿಲ್ಲ ಅವರು. ಎ ಸಿ ಎಷ್ಟು ಕೊಟ್ಟಾರ? ಫೋರ್ ಅಂತ ಕೊಟ್ಟಾರ. Four square and is equal to A ಬಿಯನ್ನು find ಮಾಡ್ಬೇಕಾಗೈತಿ. A B square ಹಂಗೆ ಇಟ್ರಿ. ನೆಕ್ಸ್ಟ್ ಬಿ ಸಿ ಎಷ್ಟೈತಿ? ಮೂರು ಸ್ಕ್ವೇರ್ ಐತಿ. ಮೂರು ಸ್ಕ್ವೇರ್ ಅಂತಂದ್ರೆ ನಾಲ್ಕರ ವರ್ಗ ಹದಿನಾರು is equal to A B square ಹಂಗೆ ಇಡ್ರಿ, ಪ್ಲಸ್ ಮೂರರ ವರ್ಗ ಒಂಬತ್ತು, ಮೂರರ ವರ್ಗ ಒಂಬತ್ತು, ಹದಿನಾರು ಮೈನಸ್ ಒಂಬತ್ತು is equal to A B square ಆಯಿತು. ಹಂಗಿತ್ತಂದ್ರೆ A B is equal to A B is equal to A B is equal to ಏನಾಗುತ್ತೆ? ಹದಿನಾರಲ್ಲಿ ಒಂಬತ್ತು ಕಳೆದ್ರೆ A B square is equal to ನೋಡ್ರಿ ಫಸ್ಟ್ಗೆ ಹದಿನಾರಲ್ಲಿ ಒಂಬತ್ತು ಕಳೆದ್ರೆ ಏನಾಯಿತು? ಏಳಾಯಿತು. ಹದಿನಾರೊಳಗೆ ಒಂಬತ್ತು ಕಳೆದ್ರೆ ಏಳಾಯಿತು. ಹಂಗಿತ್ತಂದ್ರೆ A B is equal to root seven ಆಯಿತು. ಎಷ್ಟಾಯಿತು? Root seven. Next ನಾವಿನ್ನು ಏನು ಕಂಡು ಹಿಡಿಬೇಕು? ರೂಟ್ ಸೆವೆನ್ ಆಯಿತು. ಕಾಸ್ ಎ ಬೆಲೆಯನ್ನು ಕಂಡು ಹಿಡಿಬೇಕು. ಕಾಸ್ ಎ ಅಂತಂದ್ರೆ ಏನು? ಕಾಸ್ ಎ ಅಂತಂದಾಗ ಕಾಸ್ ಎರ ಅನ್ವಯ ಏನಾಗಿರ್ತೈತಿ? ಪಾರ್ಶ್ವಬಾಹು ಬೈ ವಿಕರ್ಣ ಅಂತ ಆಗಿರ್ತೈತಿ. ಪಾರ್ಶ್ವಬಾಹು ಯಾವುದಾಗೈತಿ? ಎ ಬಿ ಆ್ಯಂಡ್ ವಿಕರ್ಣ ಎ ಸಿ ಆಗಿರ್ತೈತಿ. ಹಂಗಿತ್ತಂದ್ರೆ ಎ ಬಿಯ ಬೆಲೆ ಎಷ್ಟೈತಿ? ಎ ಬಿಯ ಅಳತೆ ಎಷ್ಟೈತಿ? ರೂಟ್ ಸೆವೆನ್ ಅಂತ ಐತಿ. ಹಂಗಿತ್ತಂದ್ರೆ A C equal to four. ಇದು ಕಾಸ್ ಎ. ನೆಕ್ಸ್ಟ್ ಅದೇ ರೀತಿಯಾಗಿ ಟ್ಯಾನ್ ಎ ಅನ್ನು ಕಂಡು ಹಿಡಿದಾಗ, ಟ್ಯಾನ್ ಎ ಅಂತಂದಾಗ ಅದು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಆಗಿರ್ತೈತಿ. ಏನಾಗಿರ್ತೈತಿ? ಪಾರ್ಶ್ವ ಬಾಹು. ಅಭಿಮುಖ ಬಾಹು ಕೋನ ಎಗೆ ಅಭಿಮುಖ ಬಾಹು ಯಾವ್ದೈತಿ? ಬಿ ಸಿ ಐತಿ. ನೆಕ್ಸ್ಟ್ ಪಾರ್ಶ್ವಬಾಹು ಎ ಬಿ ಐತಿ, ಎ ಬಿ. ಹಂಗಿತ್ತಂದ್ರೆ ಬಿ ಸಿಯ ಬೆಲೆ ಮೂರು, ಎ ಬಿಯ ಅಳತೆ ಎಷ್ಟೈತಿ? Root seven. ಇವು ಕಾಸ್ ಎ ಮತ್ತು ಟ್ಯಾನ್ ಎಯ ಬೆಲೆಗಳಾಗಿರ್ತವೆ. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ ಇಲ್ಲಿ ಹದಿನೈದು ಕಾಟ್ ಎ ಈಕ್ವಲ್ ಟು ಎಂಟು ಆದರೆ ಸೈನ್ ಎ ಮತ್ತು ಸೆಕ್ ಎ ಕಂಡು ಹಿಡೀರಿ ಅಂತ ಹೇಳಿದಾರೆ. ಈಗ ನೋಡೋಣ ಪ್ರಶ್ನೆ ಸಂಖ್ಯೆ ನಾಲ್ಕು, ಹದಿನೈದು ಕಾಟ್ ಎ ಈಕ್ವಲ್ ಟು ಎಂಟು ಆದರೆ ಆದರೆ ಸೈನ್ ಎ ಸೈನ್ ಎ ಅಂದರೆ ಎಷ್ಟ, ನೆಕ್ಸ್ಟ್ ಸೆಕ್ ಎ ಅಂತಂದ್ರೆ ಎಷ್ಟ, ಸೆಕ್ ಎ ಅಂದರೆ ಎಷ್ಟ ಅಂತಕ್ಕಂಥದ್ದನ್ನು ಫೈಂಡ್ ಮಾಡಬೇಕಾಗಿರುತ್ತೆ. ನಾವಿಲ್ಲಿ ಸೆಕ್ ಎ ಅಂದರೆ ಎಷ್ಟು ಅಂತಕ್ಕಂಥದ್ದನ್ನು ಫೈಂಡ್ ಮಾಡಬೇಕಾಗಿರ್ತದೆ. ನೆಕ್ಸ್ಟ್ ಈ ಹದಿನೈದು ಅಂತಕ್ಕಂಥದ್ದು ಕಾಟ್ ಜೋಡಿ ಗುಣಾಕಾರ ಇರೋದ್ರಿಂದ ಇದನ್ನು ಏನು ಮಾಡಿರಿ, ಕಾಟ್ ಎ ಈಕ್ವಲ್ ಟು ಈ ಕಡೆ ಬಂದರೆ ಏನಾಗುತ್ತದ, ಭಾಗಾಕಾರ ಆಗುತ್ತೆ. ಸೊ ಕಾಟ್ ಎ ಏನಾಯಿತು, ಎಂಟು ಬೈ ಹದಿನೈದು ಆಯಿತು. ನೆಕ್ಸ್ಟ್ ಈಗ ಏನು ಮಾಡಿರಿ, ಒಂದು ಲಂಬಕೋನ ತ್ರಿಭುಜವನ್ನು ತೆಗೀರಿ. ಈ ಲಂಬಕೋನ ತ್ರಿಭುಜದಲ್ಲಿ ಇಲ್ಲಿ ಲಂಬಕೋನ ಉಂಟಾಗೈತಿ ಆ್ಯಂಡ್ ಇದು ವಿಕರ್ಣ ಆಗಿರ್ತೈತಿ, ವಿಕರ್ಣ ಆ್ಯಂಡ್ ಕೋನ ಎ ಅನ್ನು ಕನ್ಸಿಡರ್ ಮಾಡೋಣ ನಾವೀಗ. ಕೋನ ಎ ಅನ್ನು ಎ ಬಿ ಸಿ ಅಂತ ತಗೋರಿ. ನೆಕ್ಸ್ಟ್ ಕೋನ ಎಗೆ ಸಂಬಂಧಿಸಿದಂತೆ ಇದು ಅಭಿಮುಖ ಬಾಹು ಆಯಿತು ಆ್ಯಂಡ್ ಇದು ಪಾರ್ಶ್ವ ಬಾಹು ಆಯಿತು, ಇದು ಪಾರ್ಶ್ವ ಬಾಹು ಆಯಿತು. ಹಂಗಿತ್ತಂದ್ರೆ ಕಾಟ್ ಎರ ಅನ್ವಯ ಏನೈತಿ ಅಂತಂದ್ರೆ ಕಾಟ್ ಎ ಅಂತಂದ್ರೆ ಟ್ಯಾನದ ಅಪೋಸಿಟ್. ಟ್ಯಾನ್ ಏನಾಗಿತ್ತು, ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಆಗಿತ್ತು. ಈಗ ಇದೇನಾಗುತ್ತಂದ್ರೆ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಅಂತ ಆಗುತ್ತೆ. ಅಭಿಮುಖ ಬಾಹು, ಪಾರ್ಶ್ವಬಾಹು ಯಾವುದೈತಿ ಇಲ್ಲಿ, ಎ ಬಿ ಐತಿ, ಎ ಬಿ. ಆ್ಯಂಡ್ ಅಭಿಮುಖ ಬಾಹು ಯಾವುದೈತಿ, ಬಿ ಸಿ ಅಂತ ಐತಿ. ನೆಕ್ಸ್ಟ್ ಇಲ್ಲಿ ಕಾಟ್ ಎಯ ಬೆಲೆ ಎಷ್ಟೈತಿ ಅಂತಂದ್ರೆ ಏಟ್ ಬೈ ಫಿಫ್ಟೀನ್ ಐತಿ, ಏಟ್ ಬೈ ಫಿಫ್ಟೀನ. ಹಂಗಿತ್ತಂದ್ರೆ ಪಾರ್ಶ್ವಬಾಹು ಎ ಬಿಯ ಬೆಲೆ ಎಂಟಾಯಿತು. ನೆಕ್ಸ್ಟ್ ಅಭಿಮುಖ ಬಾಹು ಹದಿನೈದು ಆಯಿತು. ಎಷ್ಟಾಯಿತು, ಹದಿನೈದು ಆಯಿತು. ಹಂಗಿತ್ತಂದ್ರೆ ನಾವೇನು ಕಂಡು ಹಿಡಿಬೇಕೀಗ, ಮೊದಲ ಪೈಥಾಗೊರಸ್ ಪ್ರಮೇಯ ಯೂಸ್ ಮಾಡಿಕೊಂಡು ಎ ಸಿಯ ಬೆಲೆಯನ್ನು ಕಂಡುಹಿಡಬೇಕು. A C square is equal to A B square plus B C square. A B ಅಂತಂದ್ರೆ ಎಷ್ಟೈತಿ, ಎಂಟು ಪ್ಲಸ್ ಎಂಟರ ಸ್ಕ್ವೇರ್ ಆ್ಯಂಡ್ ಬಿ ಸಿ ಅಂದರೆ ಎಷ್ಟೈತಿ, ಹದಿನೈದರ ಸ್ಕ್ವೇರ್ ಅಂತ ಐತಿ.
ಎಂಟರ ವರ್ಗ ಅಂತಂದ್ರೆ ಅರವತ್ತ ನಾಲ್ಕು, ಹದಿನೈದರ ವರ್ಗ ಅಂತಂದ್ರೆ ಎರಡು ನೂರ ಇಪ್ಪತ್ತೈದು. ಎರಡನ್ನು ಕೂಡಿಸಿದಾಗ ಐದು ನಾಲ್ಕು ಒಂಬತ್ತು, ಎರಡು ಆರು ಎಂಟು ಆ್ಯಂಡ್ ಎರಡು. ಇದು ಎ ಸಿ ಸ್ಕ್ವೇರ್ ಆಯಿತು. ನಮಗೇನು ಬೇಕು? ಎ ಸಿ ಬೇಕು. ಎ ಸಿ ಅಂತಂದ್ರೆ ಎರಡು ನೂರ ಎಂಬತ್ತ ವರ್ಗಮೂಲ ಯಾವುದಾಗಿರ್ತೈತೆ ಅಂದ್ರೆ ಹದಿನೇಳು ಆಗಿರ್ತ. ಎ ಸಿ ಅಂದ್ರೆ ಎಷ್ಟು ಸಿಕ್ತು ನಮಗೆ? ಹದಿನೇಳು ಅಂತ ಸಿಗ್ತ. ಈಗ ನಾವು ಏನು ಕಂಡುಹಿಡಿಬೇಕು? ಸೈನ್ ಎ. ಸೈನ್ ಎ ಅನ್ವಯ ಏನೈತಿ ಅಂತಂದ್ರೆ ಸೈನ್ ಎ ಅನ್ವಯ ಏನಾಗಿರ್ತೈತಿ? ಅಭಿಮುಖ ಬಾಹು, ಅಭಿಮುಖ ಬಾಹು ಬೈ ವಿಕರ್ಣ ಅಂತಾಗಿರ್ತೈತಿ. ಅಭಿಮುಖ ಬಾಹು ಯಾವುದೈತಿ ಈಗ? ಬಿ ಸಿ. ವಿಕರ್ಣ ಯಾವುದೈತಿ? ಎ ಸಿ ಅಂತ ಐತಿ. ಬಿ ಸಿ ಅಳತೆ ಎಷ್ಟೈತಿ? ಹದಿನೈದು ಮತ್ತು ವಿಕರ್ಣದ ಅಳತೆ ಹದಿನೇಳು. ಇದು ಸೈನ್ ಎ ಅಂತ. ಇನ್ನು sec A, sec sec A ಅನ್ನು ಕಂಡುಹಿಡಿಬೇಕು ನಾವು. ಸೆಕ್ ಎ ಅಂತಂದ್ರೆ ಇದು ಕಾಸದ ಅಪೋಸಿಟ್ ಆಗಿರ್ತೈತಿ, ಕಾಸದ ರಿವರ್ಸ್. ಕಾಸದ ರಿವರ್ಸ್. ಕಾಸ್ ಏನಾಗಿತ್ತು ಅಂತಂದ್ರೆ ಪಾರ್ಶ್ವ ಬೈ ವಿಕರ್ಣ ಆಗಿರ್ತು. ಇದು ವಿಕರ್ಣ ಬೈ ಪಾರ್ಶ್ವ ಬಾಹುವಾಗಿರ್ತ. ವಿಕರ್ಣದ ಅಳತೆ ಎಷ್ಟೈತಿ? ಹದಿನೇಳು. ನೆಕ್ಸ್ಟ್ ಪಾರ್ಶ್ವಬಾಹುವಿನ ಅಳತೆ ಎಂಟು. ಇದು ಹದಿನೇಳು ಬೈ ಎಂಟಾಯಿತು. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಐದು. ಪ್ರಶ್ನೆ ಸಂಖ್ಯೆ ಐದು ಏನು ಹೇಳ್ತೈತಿ ಅಂತಂದ್ರೆ ಸೆಕ್ ಟೀಟಾ ಈಕ್ವಲ್ ಟು ಹದಿಮೂರು ಬೈ ಹನ್ನೆರಡು ಆದರೆ ಉಳಿದ ತ್ರಿಕೋನಮಿತಿಯ ಅನುಪಾತಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತೈತಿ. ಏನು ಸೆಕ್ ಟೀಟಾ ಅಂತಂದ್ರೆ ಹದಿಮೂರು ಬೈ ಹನ್ನೆರಡು ಐತಿ. ಸೆಕ್ ಟೀಟಾ ಈಕ್ವಲ್ ಟು ಹದಿಮೂರು ಬೈ ಹನ್ನೆರಡು ಆದರೆ ಉಳಿದ ಐದು ಅನ್ವಯಗಳನ್ನು ಅಥವಾ ಅನುಪಾತಗಳನ್ನು ನಾವು ಏನು ಮಾಡಬೇಕು ಅಂತಂದ್ರೆ ಕಂಡುಹಿಡಿಬೇಕು. ನೆಕ್ಸ್ಟ್ ಸೆಕ್ ಅಂತಂದ್ರೆ ಮೇಲಿನ ಸಂಖ್ಯೆ ಒಳಗೆ ನೋಡ್ರಿ ನೀವು, ಸೆಕ್ ಅಂದ್ರೆ ಏನೈತಿ ನೋಡ್ರಿ ಇಲ್ಲಿ. ಸೆಕ್ ಅಂತಂದ್ರೆ ವಿಕರ್ಣ ಬೈ ಪಾರ್ಶ್ವಬಾಹು ಅಂತೈತಿ. ವಿಕರ್ಣ ಬೈ ಪಾರ್ಶ್ವಬಾಹು. ಈಗೇನು ಮಾಡ್ರಿ, ಒಂದು ಲಂಬಕೋನ ತ್ರಿಭುಜವನ್ನು ತೆಗೀರಿ. ಲಂಬಕೋನ ತ್ರಿಭುಜ, ಲಂಬಕೋನ ತ್ರಿಭುಜದಲ್ಲಿ ಇಲ್ಲಿ ಲಂಬಕೋನ ಉಂಟಾಗೈತಿ. ಎ ಬಿ ಸಿ ಅಂತ ತಗೋರಿ. ಬಿ ಅಲ್ಲಿ ಏನಾಗೈತಿ? ಲಂಬಕೋನ ಉಂಟಾಗೈತಿ. ನೆಕ್ಸ್ಟ್ ಸೆಕ್ ಟೀಟಾ ಅಂತಂದ್ರೆ ಯಾವುದೋ ಒಂದನ್ನು ಟೀಟಾ ಅಂತ ತಗೋರಿ. ನೀವು ಈಗ ಯಾವ್ದು ತಗೋತೀರಿ? ಸಿ ಅನ್ನ ಟೀಟಾ ಅಂತ ತಗೋರಿ. ಸಿ ಅನ್ನ ಟೀಟಾ ಅಂತ ತಗೋರಿ. ಟೀಟಾ ತಗೊಂಡಾಗ ಏನಾಗತ್ತೆ ನೋಡ್ರಿ ಇಲ್ಲಿ, ಇದು ವಿಕರ್ಣ ಆಯಿತು. ಹ್ಞೂ ಸೆಕ್ದ ಅನುಪಾತ ಏನೈತಿ?
Sec theta is equal to ವಿಕರ್ಣ by ಪಾರ್ಶ್ವ ಬಾಹು ಅಂತೈತಿ. ಹಂಗಿತ್ತಂದ್ರೆ ನಾವು ಸೆಕ್ ಸಿಯನ್ನು ತಗೊಂಡಾಗ ಸೆಕ್ ಸಿಯನ್ನು ತಗೊಂಡಾಗ ಸೆಕ್ ಸಿ ಈಕ್ವಲ್ ಟು ಏನಾಯ್ತು? ವಿಕರ್ಣ ವಿಕರ್ಣ ಬೈ ಪಾರ್ಶ್ವಬಾಹು. ವಿಕರ್ಣ ಅಂತಂದ್ರೆ ಎ ಸಿ ಐತಿ, A C A C. Next ಪಾರ್ಶ್ವಬಾಹು ಯಾವುದಕ್ಕೈತಿ ಅಂತಂದ್ರೆ ಟೀಟಾ ಸಿಗೆ. ಸಿ ಇಲ್ಲಿ ಟೀಟಾ ತಗೊಂಡಾಗ ಸಿಯಲ್ಲಿ ನಾವು ಟೀಟಾ ತಗೊಂಡಾಗ ಇದು ಪಾರ್ಶ್ವಬಾಹು ಆಕೈತಿ ಆ್ಯಂಡ್ ಇದು ಅಭಿಮುಖ ಬಾಹು ಆಕೈತಿ, ಅಭಿಮುಖ ಬಾಹು ಆಕೈತಿ. ಹಂಗಿದ್ರೆ ವಿಕರ್ಣ ಎ ಸಿ ಆಯಿತು, ಹಂಗಿದ್ರೆ ಪಾರ್ಶ್ವಬಾಹು ಯಾವುದಾಯ್ತು? ಬಿ ಸಿ ಅಂತಾಯಿತು. ಈಗ ಎ ಸಿಯ ಬೆಲೆ ಎ ಸಿಯ ಬೆಲೆ ಎಷ್ಟೈತಿ? ಹದಿಮೂರು ಅಂತೈತಿ. ಹಂಗಿದ್ರೆ ಬಿ ಸಿ ಎಷ್ಟಾಯಿತು? ಹನ್ನೆರಡು ಆಯಿತು. ಇದು ಹನ್ನೆರಡು, ಇದು ಹದಿಮೂರು ಆದ್ರೆ ಇಲ್ಲಿ ಅಭಿಮುಖ ಬಾಹುವಿನ ಬೆಲೆಯನ್ನು ಕಂಡು ಹಿಡ್ಕೋಬೇಕು. ಮೊದಲಿಗೆ ನಾವು ಪೈಥಾಗೊರಸ್ ಪ್ರಮೇಯನ್ನು ಅಪ್ಲೈ ಮಾಡಿರಿ. A C square is equal to A B square plus B C square. A C square ಅಂತಂದ್ರೆ ಹದಿಮೂರು square is equal to A B square ಗೊತ್ತಿಲ್ಲ, ಸೊ ಎ ಬಿ ಸ್ಕ್ವೇರ್ ಹಂಗೆ ಇಡ್ರಿ, ಪ್ಲಸ್ ಬಿ ಸಿ ಸ್ಕ್ವೇರ್ ಅಂತಂದ್ರೆ ಹನ್ನೆರಡು ಸ್ಕ್ವೇರ್. ಹದಿಮೂರು ಸ್ಕ್ವೇರ್ ಅಂತಂದ್ರೆ one sixty nine, A B square plus ಹನ್ನೆರಡರ ಸ್ಕ್ವೇರ್ ಅಂತಂದ್ರೆ ಒಂದುನೂರ ನಲವತ್ತ್ನಾಲ್ಕು. One sixty nine minus one forty four ಅಂತಂದ್ರೆ is equal to A B square ಆಯಿತು. One sixty nine nine minus four ಅಂತಂದ್ರೆ ಫೈವ್, ಸಿಕ್ಸ್ ಮೈನಸ್ ಟು ಅಂತಂದ್ರೆ ಟೂ. ಇದು ಎಷ್ಟಾಯಿತು? A B square is equal to twenty five ಆದ್ರೆ A B is equal to five ಆಯಿತು. ಎಷ್ಟಾಯಿತು? ಫೈವ್ ಆಯಿತು. ನೆಕ್ಸ್ಟ್ ಒಂದೊಂದಾಗಿ ಕಂಡು ಹಿಡಿತಾ ಹೋಗೋಣ ನಾವೀಗ. ಒಂದೊಂದಾಗಿ ಕಂಡು ಹಿಡ್ರಿ. Sine sine theta sine theta ಅಂತಂದ್ರೆ ಸೈನ್ ಟೀಟಾ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ. Sine theta is equal to theta ಇಲ್ಲಿರೋದ್ರಿಂದ sine theta ಅದರ ಅನುಪಾತ ಏನೈತಿ ಅಥವಾ ಅನ್ವಯ ಏನೈತಿ ಅಂತಂದ್ರೆ ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಯಾವುದೈತಿ? A B by A C. A ಬಿಯ ಬೆಲೆ ಐದು ಬೈ ಎ ಸಿಯ ಬೆಲೆ ಹದಿಮೂರು. Next cos theta. Cos theta ಅಂತಂದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ. ಪಾರ್ಶ್ವಬಾಹು ಹನ್ನೆರಡು, ವಿಕರ್ಣ ಹದಿಮೂರು. Next tan theta. Tan theta ಅಂತಂದ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವ ಬಾಹು, ಅಭಿಮುಖ ಬಾ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಆಯಿತು. ಅಭಿಮುಖ ಎಷ್ಟೈತಿ? ಐದು, ಪಾರ್ಶ್ವಬಾಹು ಹನ್ನೆರಡು. Next cosec theta, cosec theta ಏನೈತಿ ಅಂತಂದ್ರೆ ಸೈನದ ಅಪೋಸಿಟ್, ವಿಕರ್ಣ ಬೈ ಅಭಿಮುಖ ಬಾಹು, ಅದು A C by A B ಅಂತಾಯಿತು, ಹದಿಮೂರು ಬೈ ಐದು. ನೆಕ್ಸ್ಟ್ ಸೆಕ್ ಅಂತ ಅವ್ರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಾಟ್, ಕಾಟನ್ನು ನೋಡಿದಾಗ ಟ್ಯಾನದ ಅಪೋಸಿಟ್ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಅಂತಂದ್ರೆ ಹನ್ನೆರಡು ಬೈ ಐದು. ನೆಕ್ಸ್ಟ್ ಸೆಕ್ಕದ ಅಂತ ನಿಮಗೆ ಗೊತ್ತೈತಿ. ಸೆಕ್ಕದ ಏನೈತಿ? ವಿಕರ್ಣ ಬೈ ಪಾರ್ಶ್ವಬಾಹು ಐತಿ. ವಿಕರ್ಣ ಹದಿಮೂರು, ಪಾರ್ಶ್ವಬಾಹು ಹನ್ನೆರಡು, ಆಲ್ರೆಡಿ ಅವರ ಕೊಟ್ಟಿದ್ದಾರೆ. ನೆಕ್ಸ್ಟ್ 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 ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ. ಆರು ಏನು ಹೇಳ್ತೈತಿ ಅಂತಂದ್ರೆ ಕೋನ ಎ ಮತ್ತು ಕೋನ ಬಿ ಲಘು ಕೋನಗಳಾಗಿದ್ದು cos A equal to cos B ಆಗಿದೆ. ಕೋನ ಎ ಈಕ್ವಲ್ ಟು ಕೋನ ಬಿ ಎಂದು ತೋರಿಸಿ ಅಂತ ಹೇಳಿದಾರೆ. ಈಗೇನು ಮಾಡೋಣ ಅಂತಂದ್ರೆ ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ. ಕೋನ ಎ ಮತ್ತು ಕೋನ ಬಿ ಏನಾಗಿದಾವು? ಲಘು ಕೋನಗಳಾಗಿದಾವ, ಲಘು ಕೋನ. Next cos A equal to cos B ಆಗೈತಿ. Cos A equal to cos B ಆಗೈತಿ. ಹಂಗಿದ್ರೆ ಕೋನ ಎ ಈಕ್ವಲ್ ಟು ಕೋನ ಬಿ ಎಂದು ತೋರಿಸ್ಬೇಕಾಗಿತ್ತು, ನಾವೀಗ ತೋರಿಸಬೇಕಾಗೈತಿ. ಹಂಗಿತ್ತಂದ್ರೆ ಒಂದು ಲಂಬಕೋನ ಒಂದು ತ್ರಿಭುಜವನ್ನು ತೆಗೀರಿ. ಇದು ಒಂದು ಕೋನ. ಇಲ್ಲಿ ಕೋನ ಎ ಮತ್ತು ಬಿ ಕೋನಗಳು ಏನಾಗಿದಾವ? ಲಘು ಕೋನಗಳಾಗಿದಾವ. ಹಂಗಿತ್ತಂದ್ರೆ ಇವೆರಡು ಏನ ಲಘು ಕೋನಗಳಾಗಿದಾವ, ಲಘು ಕೋನಗಳಾಗಿದಾವ. ಹಂಗಿದ್ರೆ ಸಿ ಏನಾಕೈತಿ? ಆಟೋಮೆಟಿಕ ಲಂಬ ಕೋನ ಆಕೈತಿ. ಸಿ ಏನಾಕೈತಿ? ಲಂಬ ಕೋನ ಆಕೈತಿ. ಹಂಗಿತ್ತಂದ್ರೆ ಕಾಸ್ ಟೀಟಾದ ಅನ್ವಯ ಏನೈತಿ? ಕಾಸ್ ಟೀಟಾದ ಅನ್ವಯ ಪಾರ್ಶ್ವಬಾಹು ಬೈ ವಿಕರ್ಣ ಅಂತೈತಿ. ಕಾಸ್ ಪಾರ್ಶ್ವಬಾಹು ಬೈ ವಿಕರ್ಣ ಅಂತೈತಿ. ಅದಂಗ ಕಾಸ್ ಎ ಅನ್ನ ನೋಡಿದಾಗ ನಾವು ಕಾಸ್ ಎ ಅನ್ನ ನೋಡಿದಾಗ ಇದು ವಿಕರ್ಣ ಆಯಿತು. ನೆಕ್ಸ್ಟ್ ಕಾಸ್ ಎ ಅಂತಂದಾಗ ಎಯ ಕಾಸ್ ಎಯ ಪಾರ್ಶ್ವಬಾಹು ಯಾವ್ದಾಕತಿ?
ಎ ಸಿ ಆಕೈತಿ. ಪಾರ್ಶ್ವಬಾಹು ಎ ಸಿ ಆಗುತ್ತೆ ಆ್ಯಂಡ್ ವಿಕರ್ಣ ಎ ಬಿ ಆಗತ್ತೆ, ಎ ಬಿ ವಿಕರ್ಣ ಆಗುತ್ತೆ. ನೆಕ್ಸ್ಟ್ ಕಾಸ್ ಬಿ ಅನ್ನು ನೋಡಿದಾಗ ಕಾಸ್ ಬಿ ಅನ್ನು ನೋಡಿದಾಗ ಕಾಸ್ ಬಿ ಅಭಿಮುಖ ಬಾಹು ಪಾರ್ಶ್ವಬಾಹು ಯಾವುದಾಗುತ್ತಾ? ಬಿ ಸಿ ಆಗುತ್ತಾ ಆ್ಯಂಡ್ ವಿಕರ್ಣ ಯಾವುದಾಗುತ್ತಾ? ಎ ಬಿ ಆಗುತ್ತಾ. ಕೊಟ್ಟದ್ರ ಪ್ರಕಾರ ಏನೈತಿ? Cos A equal to cos B, cos A equal to cos B ಅಂತಂದ್ರೆ ಕಾಸ್ ಎ ಅಂತಂದ್ರೆ A C by A B equal to cos B ಅಂತಂದ್ರೆ B C by A B ಅಂತ ಐತಿ. ಇಲ್ಲಿ A B A B common terms cancel ಅದು A C equal to B C ಅಂತಾಯಿತು. A C equal to B C ಅಂತಾಯಿತು. ಇಲ್ಲಿ A C equal to B C ಅಂತಂದ್ರೆ ಬಾಹು ಎ ಸಿ ಮತ್ತು ಬಿ ಸಿ ಎರಡು ಏನದು ಈಕ್ವಲ್ ಅದು. ಕೋ ಯಾವುದು ಬಾಹು ಎ ಸಿ ಮತ್ತು ಬಿ ಸಿಗಳ ಬಾಹುಗಳು ಎರಡು ಏನದು ಸಮ ಅದು. ಸಮ ಆಗಿದಾವತ್ತಂದ್ರೆ ನೀವು ನೈನ್ತ್ ಒಳಗೆ ಕಲ್ತಿರಿ ಏನಂತಂದ್ರೆ ಸಮಬಾಹುಗಳ ಅಭಿಮುಖ ಕೋನಗಳು ಸಮವಾಗಿರುತ್ತವೆ ಅಂತ ಹೇಳ್ಯಾರಂತ ಏನ. ಆದ್ದರಿಂದ ಕೋನ ಎ ಈಕ್ವಲ್ ಟು ಕೋನ ಬಿ, ಏಕೆಂದರೆ ಏಕೆಂದರೆ ಸಮಬಾಹುಗಳ ಗಳ ಅಭಿಮುಖ ಕೋನಗಳು ಅಭಿಮುಖ ಕೋನಗಳು ಕೋನಗಳು ಸಮವಾಗಿರುತ್ತವೆ ಸಮವಾಗಿರುತ್ತವೆ. ಇದು ಎಷ್ಟನೇಂತ ಕಲ್ತ್ರಿ ಅಂತಂದ್ರೆ ನೀವು ನೈನ್ತಕ್ಕೆ ಕಲ್ತೀರಿ. ಆದ್ದರಿಂದ ಕೋನ ಎ ಈಕ್ವಲ್ ಟು ಕೋನ ಬಿ ಅಂತ ನಾವೇನು ಮಾಡೀವಿ, ಸಾಧಿಸೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಎಲ್ಲರೂ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿರಿ. ಮುಂದಿನ ಪ್ರಶ್ನೆ ಸಂ ಪ್ರಶ್ನೆಗಳನ್ನು ಆರು ಏಳು ಎಂಟು ಒಂಬತ್ತು ಹತ್ತು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.